Hello everyone, welcome to my YouTube channel. F L N series class six and seven Kannada worksheet answers. First main page number one. ಹವಾಮಾನ ವೀಕ್ಷಣೆ ಕಿಟಕಿಯಿಂದ ಹೊರಗೆ ನೋಡಿ, ಈಗ ಆಕಾಶ ಮತ್ತು ಹವಾಮಾನ ಹೇಗಿದೆ ಎಂದು ಗಮನಿಸಿ. ಸೆಕೆಂಡ್ ಮೇನ್ ಋತುಗಳ ಬಗ್ಗೆ ಕ್ವಶನ್ಸ್ನ ಕೊಟ್ಟಿದ್ದಾರೆ, ಸೊ ನೀವು ಅದಕ್ಕೆ ಆನ್ಸರ್ ಮಾಡಿ ಬರೀಬೇಕು. ನೆಕ್ಸ್ಟ್ ಅವನು, ಅವಳು ಮತ್ತು ಅವರು ಇವುಗಳನ್ನು ಸೂಕ್ತ ಸ್ಥಳಗಳಲ್ಲಿ ಬಳಸಿ. ನೆಕ್ಸ್ಟ್ ಮೇನಲ್ಲಿ ವಚನ ಬದಲಿಸಿ ಬರೆಯಿರಿ. Page number second complete answers. Next main page number three, ಕಥೆಯನ್ನು ಓದಿ ನಕಲು ಮಾಡಿ ಮತ್ತು ಕೆಳಗೆ ನೀಡಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ಜಾಣಕಾಗೆ ಆ ಕಥೆನ ನೀವು ಹೇಗಿದೆಯೋ ಹಾಗೆ ಬರೀರಿ. ನೆಕ್ಸ್ಟ್ ಅದಾದಮೇಲೆ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಮೇನಲ್ಲಿ ನಮ್ಮ ಕ್ರೀಡೆಗಳು. ಈ ಕೆಳಗೆ ನೀಡಿರುವ ಕ್ರೀಡೆಗಳನ್ನು ಗುರುತಿಸಿ ಮತ್ತು ವಿವರಗಳನ್ನು ಬರೆಯಿರಿ. ಫಸ್ಟ್ ಅದು ಕ್ರಿಕೆಟ್ ಬಗ್ಗೆ ಇದೆ, ಸೆಕೆಂಡು ಬ್ಯಾಡ್ಮಿಂಟನ್ ಬಗ್ಗೆ ಇದೆ, ಅದಾದಮೇಲೆ ಬಾಕ್ಸಿಂಗ್, ಅದಾದಮೇಲೆ ಹಾವು ಏಣಿ, ಮತ್ತು ನಮ್ಮ ರಾಷ್ಟ್ರೀಯ ಕ್ರೀಡೆಯ ಕುರಿತು ನಿಮಗೆಷ್ಟು ತಿಳಿದಿದೆ. ಸೊ ರಾಷ್ಟ್ರೀಯ ಕ್ರೀಡೆ ಬಗ್ಗೆ ನೀವು ಅಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಪೇಜ್ ನಂಬರ್ ಫೈಯಲ್ಲಿ ಹಲ್ಲುಗಳ ಆರೋಗ್ಯಕ್ಕೆ ಏನು ಮಾಡಬೇಕು, ಸರಿಯಾದ ವಾಕ್ಯಗಳಲ್ಲಿ ಗುರುತು ಹಾಕಿ. ಹಲ್ಲುಗಳ ಒಂದು ಆರೋಗ್ಯಕ್ಕೆ ಏನೇನು ಮಾಡಬೇಕು ಅಂತ ನಾವು ಟಿಕ್ ಹಾಕಿ ಟಿಕ್ ಹಾಕಬೇಕು. ನೆಕ್ಸ್ಟ್ ಆರೋಗ್ಯಕರ ಆಹಾರಗಳು ಅಂದರೆ ಇಲ್ಲಿ ಈ ಕೆಳಗೆ ನೀಡಿರುವ ಆರೋಗ್ಯಕರ ಅನಾರೋಗ್ಯಕರ ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಆರೋಗ್ಯಕರ ಪದಾರ್ಥಗಳು ಮತ್ತು ಅನಾರೋಗ್ಯ ಉಂಟು ಮಾಡುವಂಥ ಪದಾರ್ಥಗಳನ್ನ ನಾವಿಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ಭೂತಕಾಲದಿಂದ ವರ್ತಮಾನಕ್ಕೆ ಬದ ಬದಲಿಸಿ. ಕೆಲವೊಂದು ಕ್ವಶನ್ಸ್ನ ಸ್ವ ಪದಗಳು ಭೂತಕಾಲದಲ್ಲಿದೆ, ಕೆಲವೊಂದು ಕ್ವಶನ್ಸು ವರ್ತಮಾನ ಕಾಲದಲ್ಲಿದೆ. ಸೊ ನೀವು ಚೇಂಜ್ ಮಾಡಿ ಬರೀಬೇಕಾಗುತ್ತೆ. ಅದಾದಮೇಲೆ ಈ ಕೆಳಗಿನ ವಾಕ್ಯಗಳಲ್ಲಿ ಓದಿರಿ ಮತ್ತು ಅವುಗಳಲ್ಲಿ ಕ್ರಿಯಾಪದವನ್ನು ಗುರುತಿಸಿ, ಕ್ರಿಯಾಪದಗಳನ್ನ ಗುರುತಿಸಬೇಕು. ಅದಾದಮೇಲೆ ಕಾ ಒತ್ತಕ್ಷರ ಪದಗಳನ್ನ ಬರೆಯಿರಿ. ನೆಕ್ಸ್ಟು ಈ ವಾಕ್ಯಗಳಿಗೆ ಯಾರು ಪದವನ್ನು ಬಳಸಿ ಪ್ರಶ್ನೆಯನ್ನು ಬರೆಯಿರಿ. ನೆಕ್ಸ್ಟ್ ಇಲ್ಲಿ ಕಥೆಯನ್ನು ಓದಿ ನಕಲು ಮಾಡಿ. ಒಂದು ಸ್ಟೋರಿನ ಕೊಟ್ಟಿದ್ದಾರೆ, ಆ ಒಂದು ಸ್ಟೋರಿನ ಓದಿ ನೀವು ಆ ಲೈನ್ಸ್ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ನೀವು ಅದನ್ನು ಬರಿಬೇಕಾಗುತ್ತೆ. ನಾನು ಮತ್ತೆ ಇನ್ನೊಂದ್ಸರಿ ಬರೆದಿಲ್ಲ, ಸೊ ನೀವು ಇನ್ನೊಂದ್ಸರಿ ಬರೀರಿ. ಅದಾದಮೇಲೆ ನೆಕ್ಸ್ಟ್ ಫೋರ್ ಕ್ವಶನ್ಸ್ಗಳನ್ನ ಕೊಟ್ಟಿದ್ದಾರೆ, ಆ ಒಂದು ಫೋರ್ ಕ್ವಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ, ಆನ್ಸರ್ಸ್ನ ಮಾಡಿದ್ದು. Page number seven complete answers. Next ಮೇನಲ್ಲಿ ನೆಕ್ಸ್ಟ್ ಪೇಜ್ ನಂಬರ್ ಏಯ್ಟ್, ಇಲ್ಲಿ ರಾ ನಾನು ರಾಜನಾಗಿದ್ದರೆ ಅಥವಾ ನೀವು ರಾಣಿಯಾಗಿದ್ದರೆ ಏನೆಲ್ಲ, ನೀವು ಒಬ್ಬ ರಾಜನಾಗಿದ್ದರೆ ರಾಣಿಯಾಗಿದ್ದರೆ ಏನು ಮಾಡುತ್ತಿದ್ದೀರಿ ಎನ್ನುವುದನ್ನು ಇಲ್ಲಿ ಬರೆಯಿರಿ. ನಾನು ರಾಣಿಯಾಗಿದ್ದರೆ, ಸೊ ಈ ಥರ. ಅದಾದಮೇಲೆ ನೆಕ್ಸ್ಟು ನಮ್ಮ ರಾಜ್ಯದ ಬಗ್ಗೆ ನಿಮಗೆ ಎಷ್ಟು ತಿಳಿದಿದೆ, ನಮ್ಮ ರಾಜ್ಯದ ಬಗ್ಗೆ ಎಷ್ಟು ತಿಳಿದಿದೆ ಅದನ್ನು ನೀವು ಬರೀರಿ. ಪೇಜ್ ನಂಬರ್ ಏಯ್ಟ್ ಆನ್ಸರ್ ಇದು. ನೆಕ್ಸ್ಟ್ ವಾಸಸ್ಥಳಗಳು ಅಂದರೆ ಮನುಷ್ಯ ಗುಡಿಸಲು. ಈ ಕೆಳಗೆ ನೀಡಿರುವ ವಾಸಸ್ಥಳಗಳನ್ನು ಗುರುತಿಸಿ ಅವು ಯಾರ ವಾಸಸ್ಥಳ ಎನ್ನುವುದನ್ನು ಬರೆಯಿರಿ. ಪ್ರಾಣಿಗಳ ವಾಸಸ್ಥಳ, ಪಕ್ಷಿಗಳ ವಾಸಸ್ಥಳ ಹಾಗೂ ಮೀನು ಜಲಚರ ಪ್ರಾಣಿಗಳ ವಾಸಸ್ಥಳ ಕೊಟ್ಟಿದ್ದಾರೆ. ಅದಾದಮೇಲೆ ನಿಮ್ಮ ಮನೆ ಅಥವಾ ಶಾಲೆಯ ಚಿತ್ರ ಬಿಡಿಸಿ ಮತ್ತು ವಿವರವನ್ನು ಬರೆಯಿರಿ. ಚಿತ್ರನ ಬಿಡಿಸಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಗಾ ಒತ್ತಕ್ಷರ ಇರೋ ಪದಗಳನ್ನ ನೀವು ಆರು ಪದಗಳನ್ನ ನೀವು ಬರೀಬೇಕು. ಗಾ ಒತ್ತಕ್ಷರ ಪದಗಳು ಮುಗ್ಗ, ಸುಗ್ಗಿ ಹೀಗೆ. ಅದಾದಮೇಲೆ ಕೊಟ್ಟಿರುವ ಪದಗಳ ಸ್ತ್ರೀ ಮತ್ತು ಪುಲ್ಲಿಂಗ ಪದಗಳನ್ನು ಬಳಸಿ ಬರೀಬೇಕು. ಅದಾದಮೇಲೆ ಈ ಪ್ರಾಣಿಗಳ ಬಗ್ಗೆ ತಿಳಿಸುವ ಹತ್ತು ಪದಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ಕಥೆಯನ್ನು ಓದಿ ನಕಲು ಮಾಡಿ ಮತ್ತು ಕೆಳಗೆ ನೀಡಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿ ಗೆಳೆಯರ ಬೇಸಾಯ ಅಂತ ಒಂದು ಸ್ಟೋರಿನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಹೆಸರುಗಳನ್ನು ಸರಿಯಾದ ಸ್ಥಳಗಳಲ್ಲಿ ಬರೆಯಿರಿ. ಯಾವ ಯಾವ ಜಿಲ್ಲೆ ಯಾವ ಯಾವ ಪ್ಲೇಸಲ್ಲಿದೆ ಅಂತ ನಾವು ಮ್ಯಾಪಲ್ಲಿ ನಾವು ಕರೆಕ್ಟಾಗಿ ಗುರುತಿಸ್ಬೇಕಾಗುತ್ತೆ. ಸೊ ಈ ಥರ ನೀವು ನಾನು ಹೇಗೆ ಗುರುತಿಸಿದ್ದೀನೋ ಅದೇ ಥರ ನೀವು ಕೂಡ ಗುರುತಿಸಿ. ಯಾವ್ಯಾವ ಒಂದು ಸ್ಥಳ ಯಾವ ಒಂದು ಪ್ಲೇಸಲ್ಲಿ ಯಾವ್ಯಾವ ಡಿಸ್ಟ್ರಿಕ್ಸ್ ಬರುತ್ತೆ ಅಂತ ನಾನಿಲ್ಲಿ ಮಾರ್ಕ್ ಮಾಡಿರೋದು. ನೆಕ್ಸ್ಟ್ ಡ್ರಾ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಹೆಸರು ಸರಿಯಾದ ಸ್ಥಳಗಳಲ್ಲಿ ಬರೆಯಿರಿ. ಇದಾದಮೇಲೆ ನೆಕ್ಸ್ಟ್ ನಿಮಗೆ ವರ್ಕ್ ಬುಕ್ಕಲ್ಲಿರೋ ಕಂಟೆಂಟ್. ನೆಕ್ಸ್ಟ್ ಟಾಪಿಕ್ ನೆಕ್ಸ್ಟ್ ಟಾಪಿಕಲ್ಲಿ ಈ ಕೆಳಗಿನ ವಿದ್ಯುತ್ ಉಪಕರಣಗಳ ಹೆಸರುಗಳನ್ನು ಬರೆಯಿರಿ. ಇಲ್ಲಿ ವಿದ್ಯುತ್ ಉಪನ ಉಪಕರಣಗಳಿದೆ. ಸೊ ಇದ್ರ ಬಗ್ಗೆ ನೀವು ಇಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟು ವಿದ್ಯುತ್ ಇಲ್ಲದೆ ಬಳಸುವ ಯಂತ್ರಗಳನ್ನು ಹೆಸರಿಸಿ. ಯಾವ ಯಾವ ಯಂತ್ರಗಳಲ್ಲಿ ವಿದ್ಯುತ್ ಬಳಕೆ ಇಲ್ಲ, ಸೊ ಆ ಥರ ಒಂದು ಉಪಕರಣಗಳನ್ನ ಬಳಸಬೇಕಾಗುತ್ತೆ. ನೆಕ್ಸ್ಟ್ ಪೇಜ್ ನಂಬರ್ ಫೋರ್ಟೀನಲ್ಲಿ ಸೂಕ್ತವಾದ ಕ್ರಿಯಾಪದ ರೂಪ ಬರೆದು ವಾಕ್ಯಗಳನ್ನು ಪೂರ್ಣಗೊಳಿಸಿ. ಅದಾದಮೇಲೆ ಚ ಒತ್ತಕ್ಷರವಿರುವ ಆರು ಪದಗಳನ್ನು ಬರೆಯಿರಿ. ಚ ಒತ್ತಕ್ಷರ. ಅದಾದಮೇಲೆ ಈ ಕೆಳ ಈ ವಸ್ತುವಿನ ಬಗ್ಗೆ ತಿಳಿಸುವ ಹತ್ತು ಪದಗಳನ್ನು ಪಟ್ಟಿ ಮಾಡಿ. ನಂತರ ಇವರನ್ನು ಏನೆಂದು ಕರೆಯುತ್ತಾರೆ ಹೊಂದಿಸಿ ಬರೆಯಿರಿ. ನೆಕ್ಸ್ಟ್ ಪೇಜ್ ನಂಬರ್ ಹದಿನೈದರಲ್ಲಿ ಕಥೆಯನ್ನು ಓದಿ ನಕಲು ಮಾಡಿ ಮತ್ತು ಕೆಳಗೆ ನೀಡಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ಏನೆಲ್ಲ ಕತೆಗಳನ್ನ ಕೊಟ್ಟಿದ್ದಾರೆ, ಸೊ ಆ ಒಂದು ಕ ಕೊಟ್ಟಿರೋ ಕಥೆನ ಓದ್ಬಿಟ್ಟು ನೀವು ಒಂದು ಲೈನ್ಸಲ್ಲಿ ಕಾಪಿ ಮಾಡಬೇಕು. ನೆಕ್ಸ್ಟು ನಾಲ್ಕು ಕ್ವಶನ್ಸ್ ಇದೆ. ಈ ನಾಲ್ಕು ಕ್ವಶನ್ಸು ಕೂಡ ನೀವಿಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. Page number fifteen answer. Next page number ಸಿಕ್ಸ್ಟೀನಲ್ಲಿ ನಿಮ್ಮ ಶಾಲೆಯಲ್ಲಿರೋ ಭಾರತದ ನಕ್ಷೆಯನ್ನು ಗಮನಿಸಿ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಿ. ಕರ್ನಾಟಕದೊಂದಿಗೆ ಗಡಿ ಹಂಚಿಕೊಂಡಿರುವ ರಾಜ್ಯಗಳು ಯಾವುವು ಮತ್ತು ಅರಬ್ಬಿ ಸಮುದ್ರದಲ್ಲಿರುವ ಭಾರತಕ್ಕೆ ಸೇರಿದ ದ್ವೀಪ ಸಮೂಹದ ಹೆಸರೇನು, ಬಂಗಾಳ ಕೊಲ್ಲಿಯಲ್ಲಿ ಭಾರತಕ್ಕೆ ಸೇರಿದ ದ್ವೀಪ ಸಮೂಹದ ಹೆಸರೇನು, ಸೊ ಈ ಥರ. ನೆಕ್ಸ್ಟ್ ಭೂತಾನದ ಮತ್ತು ಮಧ್ಯಪ್ರದೇಶದ ಬರ್ದಿರ ನೀವು ಫೈಂಡ್ ಔಟ್ ಮಾಡಿ ಬರೀರಿ. ನೆಕ್ಸ್ಟ್ ಈ ಕೆಳಗಿನ ಹಣ್ಣುಗಳ ಹೆಸರುಗಳನ್ನು ಓದಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹಣ್ಣು ಹಣ್ಣುಗಳ ಹೆಸರುಗಳಿದೆ, ಸೊ ಆ ಒಂದು ಹೆಸರನ್ನ ನೀವು ಓದಿ ನೆಕ್ಸ್ಟು ಬಳ್ಳಿಯಲ್ಲಿ ಬೆಳೆಯುವ ಹಣ್ಣುಗಳನ್ನು ಹೆಸರಿಸಬೇಕು. ಅದಾದಮೇಲೆ ಮರದ ಮೇಲೆ ಬೆಳೆಯುವ ಹಣ್ಣುಗಳನ್ನು ಹೆಸರಿಸಬೇಕು. ನಂತರ ಹುಳಿ ಇರುವ ಹಣ್ಣುಗಳನ್ನು ನೀವು ಹೆಸರಿಸಿ. ನೆಕ್ಸ್ಟ್ ನಾನು ಯಾರು ಗುರುತಿಸಿ. ಇಲ್ಲಿ ಇದು ಒಗಟುಗಳು ಕೊಟ್ಟಿದ್ದಾರೆ ಒಂದರಿಂದ ಐದು, ಅದು ಫ್ರೂಟ್ಸ್ ರಿಲೇಟೆಡ್ ಒಗಟುಗಳು. So page number seventeen complete answer. So ಅದು ಬಿಟ್ಟು ನಿಮಗೆ ಬಳ್ಳಿಯಲ್ಲಿ ಬೆಳೆಯುವ ಹಣ್ಣುಗಳನ್ನು ಹಣ್ಣುಗಳು ಬೇರೆ ಯಾವ ಹಣ್ಣುಗಳಿದೆ ಅದನ್ನು ಕೂಡ ನೀವಲ್ಲಿ ಬರಿಬಹುದು. ನೆಕ್ಸ್ಟ್ ಪೇಜ್ ನಂಬರ್ ಏಯ್ಟೀನಲ್ಲಿ ಈ ಕೆಳಗಿನ ವಾಕ್ಯಗಳನ್ನು ಓದಿರಿ ಮತ್ತು ಅವುಗಳಲ್ಲಿ ಕ್ರಿಯಾಪದ ಗುರುತಿಸಿ. ಇಲ್ಲಿ ಒಂದು ಸೆಂಟೆನ್ಸ್ಗಳನ್ನ ಕೊಟ್ಟಿದ್ದಾರೆ, ಫೈವ್ ಸೆಂಟೆನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಕ್ರಿಯಾಪದಗಳನ್ನ ನೀವು ಇಲ್ಲಿ ವರ್ಬ್ನ ನೀವು ಇಲ್ಲಿ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಈ ಕೆಳಗಿನ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಅದಾದಮೇಲೆ ಜ ಒತ್ತಕ್ಷರ ಆರು ಪದಗಳನ್ನು ಕೂಡ ಬರೆಯಿರಿ. ನೆಕ್ಸ್ಟು ಕಥೆಯನ್ನು ಓದಿ ನಕಲು ಮಾಡಿ ಮತ್ತು ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅಲ್ಲಿ ಕಥೆನ ಕಾಪಿ ಮಾಡಿ ಬರೀಬೇಕು. ಅದಾದಮೇಲೆ ನೆಕ್ಸ್ಟ್ ಕೊಟ್ಟಿರೋ ಕ್ವಶನ್ಸ್ಗಳು ಫೋರ್ ಕ್ವಶನ್ಸ್ ಇದೆ, ಆ ಒಂದು ಕ್ವಶನ್ಸು ಕೂಡ ನೀವು ಅಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಇದು page number nineteen complete answers. Next main, ದೇಶದಲ್ಲಿ ಎಷ್ಟು ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳದು ಎಂಟು ಅಂತ ಆಗಬೇಕು, ನಾನು ಏಯ್ಟ್ ಅಂತ ಬರೆದಿದ್ದೀನಿ. ನೆಕ್ಸ್ಟ್ ನಮ್ಮ ದೇಶವನ್ನು ಸುತ್ತುವರೆದಿರುವ ಸಮುದ್ರಗಳು ಯಾವುವು ಅದನ್ನು ಬರೀರಿ. ನಮ್ಮ ದೇಶದ ರಾಜ ಅದು ದೆಹಲಿ ಅಂತ ಬರಿಬೇಕು, ಅಲ್ಲಿ ನಾನು ಬರ್ದಿಲ್ಲ ದೆಹಲಿ ಅಂತ ಅಲ್ಲಿ ಬರೀರಿ. ನಮ್ಮ ದೇಶದ ರಾಜಧಾನಿ ಯಾವುದು? ನೆಕ್ಸ್ಟ್ ಈ ಕೆಳಗಿನ ರಾಜ್ಯಗಳು ಮತ್ತು ರಾಜಧಾನಿಗಳ ಹೆಸರುಗಳನ್ನು ಹೆಸರಿಸಿ. ಇದು complete answers, workbook answers. Thank you. ನನಗೆ ಪಿ ಡಿ ಎಫ್ ಸಿಕ್ಕಿದ್ರಿಂದ ನಾನು ಇಷ್ಟು ಆನ್ಸರ್ ಮಾಡಿದ್ದೀನಿ.